ಒಂದು ಕತ್ತಲೆಯ ರಾತ್ರಿ, ಸ್ಮಶಾನದ ಮೌನದ ನಡುವೆ ವಿಕ್ರಮಾದಿತ್ಯನು ನಡೆದು ಬರುತ್ತಿದ್ದನು. ಕೊಟ್ಟ ಮಾತನ್ನು ಕಾಯ್ದುಕೊಳ್ಳಲು ಅವನು ಬೇತಾಳನನ್ನು ಬೆನ್ನ ಮೇಲೆ ಹೊತ್ತುಕೊಂಡಿದ್ದನು.
ರಾಜ, ದಾರಿಯ ಆಯಾಸ ಹೋಗಲೆಂದು ನಿನಗೆ ಒಂದು ಕತೆ ಹೇಳುತ್ತೇನೆ.
ವಿಕ್ರಮ ಶಾಂತವಾಗಿ ಕೇಳುತ್ತಾ ಕತ್ತಲ ಕಾಡಿನ ದಾರಿಯಲ್ಲಿ ಮುಂದೆ ಸಾಗುತ್ತಿದ್ದನು. ಹಿಂದೆ ಕನಕಪುರ ಎಂಬ ಒಂದು ಸುಂದರ ರಾಜ್ಯವಿತ್ತು. ಅಲ್ಲಿ ಅತೀ ಸುಂದರಳಾದ ಒಬ್ಬ ರಾಜ್ಕುಮಾರಿ ವಾಸಿಸುತ್ತಿದ್ದಳು. ಅವಳನ್ನು ಮದುವೆಯಾಗಲು ಮೂವರು ಯುವಕರು ಬಂದರು. ರಾಜ, ಒಬ್ಬನು ಮಹಾವಿದ್ವಾಂಸ, ಶಾಸ್ತ್ರಗಳಲ್ಲಿ ಪಂಡಿತನಾದ ಜ್ಞಾನಿ. ಇನ್ನೊಬ್ಬನು ಅಪಾರ ಶೂರ, ಯುದ್ಧದಲ್ಲಿ ಅಜೇಯ ವೀರ. ಮೂರನೆಯವನು ದಯಾಮಯಿ, ಕಲೆಯನ್ನು ಪ್ರೀತಿಸುವ ಮೃದುವಾದ ಹೃದಯದವನು. ಆದರೆ ಅಚಾನಕ್ ಭಯಾನಕ ದೈತ್ಯನೊಬ್ಬ ಕಾಡಿನಿಂದ ಹೊರಬಂದನು. ಆ ದೈತ್ಯನು ರಾಜ್ಕುಮಾರಿಯನ್ನು ಅಪಹರಿಸಿದನು. ಮೂವರು ಯುವಕರು ಬೆಚ್ಚಿಬಿದ್ದರು, ಆದರೂ ಅವಳನ್ನು ರಕ್ಷಿಸಲು ಹೊರಟರು. ವಿದ್ವಾಂಸನು ತನ್ನ ಜ್ಞಾನದಿಂದ ಅವಳು ಎಲ್ಲಿದ್ದಾಳೆಂದು ಪತ್ತೆಹಚ್ಚಿದನು. ಶೂರನು ಖಡ್ಗ ಹಿಡಿದು ದೈತ್ಯನ ಎದುರು ಧಾವಿಸಿದನು. ಭೀಕರ ಯುದ್ಧ ನಡೆಯಿತು, ಕಾಡೇ ನಡುಗಿತು. ಅಂತಿಮವಾಗಿ ಶೂರನು ದೈತ್ಯನನ್ನು ಸಂಹರಿಸಿದನು. ರಾಜಕುಮಾರಿ ಗಾಯಗೊಂಡು ಬಲಹೀನಳಾಗಿ ಕುಳಿತಿದ್ದಳು. ದಯಾಮಯಿ ಯುವಕನು ಅವಳಿಗೆ ಪ್ರೀತಿಯಿಂದ ಶುಶ್ರೂಷೆ ಮಾಡಿದನು. ರಾಜಕುಮಾರಿಯನ್ನು ಸುರಕ್ಷಿತವಾಗಿ ಅರಮನೆಗೆ ಕರೆತಂದರು.
ಹ ಹ ಹ ಎಷ್ಟು ಆಸಕ್ತಿದಾಯಕ ಕತೆ ಅಲ್ಲವೇ ರಾಜ? ಈಗ ಹೇಳು ರಾಜ, ಈ ಮೂವರಲ್ಲಿ ಯಾರು ನಿಜವಾದ ಶೂರನು?
ವಿಕ್ರಮಾದಿತ್ಯನು ಕ್ಷಣ ಮಾತ್ರ ಯೋಚಿಸಿದನು.
ತನ್ನ ಪ್ರಾಣವನ್ನು ಪಣಕ್ಕಿಟ್ಟು ರಕ್ಷಿಸಿದ ಶೂರನೇ ಅರ್ಹನು. ಜ್ಞಾನ ಮತ್ತು ಗುಣ ಸಹಾಯ ಮಾಡುತ್ತವೆ, ರಕ್ಷಣೆಯೇ ಶೌರ್ಯ. ಹಾ ಹಾ ನಿನ್ನ ಉತ್ತರ ಸಂಪೂರ್ಣ ಸರಿಯಾಗಿದೆ ರಾಜ.
ವಿಕ್ರಮನ ಸರಿಯಾದ ಉತ್ತರ ಕೇಳಿ ಬೇತಾಳನು ಜೋರಾಗಿ ನಕ್ಕನು. ಕ್ಷಣದಲ್ಲೇ ಬೇತಾಳನು ಮತ್ತೆ ಮರದ ಮೇಲೆ ಹಾರಿ ಕುಳಿತನು. ವಿಕ್ರಮಾದಿತ್ಯನ ದೃಢ ನಿಶ್ಚಯ ಇನ್ನಷ್ಟು ಬಲವಾಯಿತು. ನೀತಿ: ಕಷ್ಟದ ಸಮಯದಲ್ಲಿ ರಕ್ಷಿಸುವವನೇ ನಿಜವಾದ ಶೂರ. ಈ ಕತೆ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಹಾಕಿ.